ನಮಸ್ಕಾರ ಎಲ್ಲರಿಗೂ. ನೀವು ಕೂಡ ನಿಮ್ಮ ಮೊಬೈಲ್ ಮುಖಾಂತರವೇ ಕೇವಲ ಎರಡೇ ಎರಡು ನಿಮಿಷದಲ್ಲಿ ನಿಮ್ಮ ವೋಟರ್ ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡಿಕೊಳ್ಳಬೇಕನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿಕೊಡ್ತೀನಿ ಬನ್ನಿ. ಮೊದಲು ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಮತ್ತು ಕಮೆಂಟ್ ಮಾಡಿ. ಮೊದಲು ನಾವು ಪ್ಲೇಸ್ಟೋರಿಗೆ ಹೋಗಬೇಕಾಗುತ್ತೆ. ಫಸ್ಟ್ ನಾವು ಪ್ಲೇಸ್ಟೋರ್ನಲ್ಲಿ ಹೋಗಿ ಒಂದು ಆ್ಯಪನ್ನು ನಾವು ಇನ್ಸ್ಟಾಲ್ ಮಾಡ್ಕೋಬೇಕು. ಹಾಗಾಗಿ ನಾವು ಪ್ಲೇಸ್ಟೋರ್ನಲ್ಲಿ ಹೋಗಿ ಸರ್ಚ್ ಬಾರಲ್ಲಿ ವೋಟರ್ ಹೆಲ್ಪ್ಲೈನ್ ಅಂತ ಸರ್ಚ್ ಮಾಡಬೇಕು. ವೋಟರ್ ಹೆಲ್ಪ್ಲೈನ್ ಅಂತ ಸರ್ಚ್ ಮಾಡಿದ್ರೆ ನಮಗೊಂದು ಆ್ಯಪ್ ಸಿಗುತ್ತೆ. ಆ ಆ್ಯಪನ್ನು ನಾವು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾನು ಇದರಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಿಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡ ತಕ್ಷಣ ನೋಡ್ಬೋದು ನೀವು ಅಲ್ಲಿ ಓಪನ್ ಅಂತಿದೆಯಲ್ಲ, ಓಪನ್ ಮೇಲೆ ಕ್ಲಿಕ್ ಮಾಡಿ. ಓಪನ್ ಮೇಲೆ ಕ್ಲಿಕ್ ಮಾಡಿದರೆ ಡೈರೆಕ್ಟ್ ಅದು ನಮ್ಮ ವೋಟರ್ ಹೆಲ್ಪ್ಲೈನ್ಗೆ ಕರ್ಕೊಂಡು ಹೋಗುತ್ತೆ. ನೋಡ್ಬೋದು ನೀವು ವೋಟರ್ ಹೆಲ್ಪ್ಲೈನ್ ಅಂತ ಸ voter helpline Election Commission of India ಅಂತಿದೆ ನೋಡಿ. ಇದು ಗೌರ್ಮೆಂಟ್ನಿಂದ ಇರುತ್ತೆ. ನೋಡ್ಬೋದು ಇಲ್ಲಿ ಸುಮಾರು ಆಪ್ಷನ್ಗಳು ಇರುತ್ತೆ. ನೋಡ್ಬೋದು ನೀವು ಅಲ್ಲಿ ವೋಟರ್ ರಿಜಿಸ್ಟ್ರೇಷನ್, ವೋಟರ್ ಸರ್ವಿಸ್ ಮತ್ತು ಡೌನ್ಲೋಡ್ ಎಪಿಕ್ ನಂಬರ್ ಅಂತಿದೆಯಲ್ಲ. ಈಗ ನೀವು ಇಲ್ಲಿ ನೋಡ್ಬೋದು ವೋಟರ್ ರಿಜಿಸ್ಟ್ರೇಷನ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಫಾರ್ಮ್ ನಂಬರ್ ಸಿಕ್ಸ್ ಅಂದರೆ ನೀವೇನಾದರೂ ಹೊಸದಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟರಾಗಿದ್ದರೆ ಫಾರ್ಮ್ ಫಾರ್ಮ್ ನಂಬರ್ ಸಿಕ್ಸ್ನಲ್ಲಿ ನ್ಯೂ ವೋಟರ್ ರಿಜಿಸ್ಟ್ರೇಷನ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಫಾರ್ಮ್ ನಂಬರ್ ಏಟ್ ಇದೆಯಲ್ಲ, ಅಲ್ಲಿ ಕರೆಕ್ಷನ್ ಆಫ್ ಎಂಟ್ರೀಸ್ ಅಂತಿದೆ. ಅಂದರೆ ನಿಮ್ಮ ಏನಾದರೂ ಮೊಬೈಲ್ ನಂಬರು ಮತ್ತು ಫೋಟೋ ಮತ್ತು ಅಡ್ರೆಸ್ಸು ಮತ್ತು ನಿಮ್ಮ ಮೊಬೈಲ್ ನಂಬರು ಅಲ್ಲಿ ಹಾಕಿ ನಾವು ಕರೆಕ್ಷನ್ ಮಾಡ್ಬೋದು. ಈಗ ನಮ್ಮದು ಓನ್ಲಿ ಡೌನ್ಲೋಡ್ ಎಪಿಕ್ ನಂಬರ್ ಅಂತಿದೆಯಲ್ಲ, ನಾವು ಈಗ ಡೌನ್ಲೋಡನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡ್ ನೋಡೋಣ ಬನ್ನಿ. ಡೌನ್ಲೋಡ್ ಇಪಿಕ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ನೋಡ್ಬೋದು, do you have voter I D reference number, ಅಂದರೆ ನಮ್ಮ ಹತ್ರ ರೆಫರೆನ್ಸ್ ನಂಬರ್ ಇದೆಯೋ ಅಥವಾ ವೋಟರ್ I D number ಇದೆಯೋ ಅಂತ ಕೇಳುತ್ತೆ. ಅಂದರೆ ವೋಟರ್ I D number ಅಂದರೆ ನಾವು ಈಗ ಆಲ್ರೆಡಿ ನಮ್ಮ ಹತ್ರ ವೋಟರ್ I D ಇರುತ್ತೆ, ನಾವೇನಾದರೂ ಕರೆಕ್ಷನ್ ಮಾಡಿದ್ರೆ ನಮ್ಮ ಹತ್ರ ಆ ನಂಬರ್ ಇರುತ್ತಲ್ಲ, ಆ ನಂಬರ್ ಹಾಕಿ ಆಗ್ಬೋದು. ಈಗೇನಾದರೂ ನಾವು ಹೊಸದಾಗಿ ಏನಾದರೂ ವೋಟರ್ ಕಾರ್ಡ್ ಅಪ್ಲೈ ಮಾಡಿದ್ರೆ ಅದು ಕೆಳಗಡೆ ನೋಡಿ, yes I have a form reference number ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನನ್ನ ಹತ್ರ already voter I D number ಇದೆ, ಹಾಗಾಗಿ ನಾವು ವೋಟರ್ ಫಸ್ಟ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡ್ಬೋದು ಈಗ ನೀವು ಅಲ್ಲಿ please enter your EPIC number ಅಂತಿದೆ. ಈಗ ನಾವು ಇಲ್ಲಿ ನಮ್ಮದು ವೋಟರ್ I D number ಇರುತ್ತಲ್ಲ, ಅದು ಅದನ್ನು ನಾವು ಇಲ್ಲಿ ಹಾಕಬೇಕಾಗುತ್ತೆ, ಕರೆಕ್ಟಾಗಿ ಹಾಕಬೇಕು. ಆದ ನಂತರ ಮತ್ತು ನಾವು ಸ್ಟೇಟನ್ನು ಸ ಸೆಲೆಕ್ಟ್ ಮಾಡಬೇಕು. ನಮ್ಮ ಸ್ಟೇಟ್ ಯಾವ್ದು ಬರುತ್ತೆ ನೋಡಿ, ಕರೆಕ್ಟಾಗಿ ನಮ್ಮ ಸ್ಟೇಟ್ ಯಾವ್ದು ನೋಡಿ ಅದನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಫೆಚ್ ಡೀಟೇಲ್ಸ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೀವು ನೋಡ್ಬೋದು ನಂದು ಆಲ್ರೆಡಿ ಇಲ್ಲಿ ಆಗಿದೆ, ಕಂಪ್ಲೀಟ್ ಆಗಿದೆ, ಬಂದಿದೆ ನಂದು. ಈಗ ಅಲ್ಲಿ ಪ್ರೊಸೀಡ್ ಅಂತಿದೆಯಲ್ಲ, ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೊಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನಾವು ಇಲ್ಲಿ ಕರೆಕ್ಟಾಗಿ ಫಿಲ್ ಮಾಡೋಕ್ಕಾಗುತ್ತೆ. ಒ ಟಿ ಪಿ ಬ ಬರುತ್ತಲ್ಲ, ಆ ಒ ಟಿ ಪಿಯನ್ನು ನಾವು ಇಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅದು ಒ ಟಿ ಪಿ ಬರಲಿಕ್ಕೆ. ನೋಡ್ಬೋದು ನೀವೀಗ ಒ ಟಿ ಪಿ ಹಾಕಿದ ತಕ್ಷಣ ವೆರಿಫೈ ಡೌನ್ಲೋಡ್ ಇಪಿಕ್ ಅಂತಿದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ.
ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡ್ಬೋದು ಈಗ ನಮ್ಮದು ವೋಟರ್ ಕಾರ್ಡ್ ಬಂದಿದೆ, ಈ ರೀತಿ ಬಂದಿದೆ. ಎಲ್ಲರದ್ದು ಇದೇ ರೀತಿ ಬರುತ್ತೆ. ನೀವು ಕೂಡ ನಿಮ್ಮ ಮೊಬೈಲ್ ಮುಖಾಂತರವೇ ಎರಡೇ ಕೇವಲ ಎರಡೇ ಎರಡು ನಿಮಿಷದಲ್ಲಿ ಡೌನ್ ಮಾಡಿಕೊಳ್ಳಬೋದು. ಅದೇ ರೀತಿಯಾಗಿ ಇದರಲ್ಲಿ ತಿದ್ದುಪಡಿ ಮತ್ತು ಹೊಸದಾಗಿ ಯಾರು ಹದಿನೆಂಟು ವರ್ಷ ಮೇಲ್ಪಟ್ಟರಿದ್ದರೆ ನೋಡಿ, ನೀವು ಕೂಡ ಇದರಲ್ಲಿ ಅಪ್ಲೈ ಮಾಡ್ಕೊಬಿಡ್ಬೋದು. ಯಾವುದೇ ರೀತಿ ಸಿ ಎಸ್ ಸಿ ಸೆಂಟರ್ ಮತ್ತು ಸೈಬರ್ ಕೆಫೆಗೆ ಹೋಗದೆ ನೀವೇ ನಿಮ್ಮ ಮೊಬೈಲ್ ಮುಖಾಂತರ ಅಪ್ಲೈ ಮಾಡ್ಬೋದು. ನಿಮಗೇನಾದರೂ ವೋಟರ್ I D ಕಾರ್ಡಲ್ಲಿ ತಿದ್ದುಪಡಿ ಮತ್ತು ಹೊಸ ವೋಟರ್ I D apply ಮಾಡಬೇಕಾದರೆ ನಮ್ಮನ್ನು ಸಂಪರ್ಕಿಸಬಹುದು. ಕೆಳಗಡೆ ನಮ್ಮದು WhatsApp link WhatsApp channel WhatsApp link ಇರುತ್ತೆ. ಆ ವಾಟ್ಸಪ್ ಚಾನಲ್ಗೆ ನೀವು ಜಾಯಿನ್ ಆದರೆ ನಾವು ನಮ್ಮ ಚಾನಲಲ್ಲಿ ಬರುವ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ನಾವು ದೊರಕಿಸಿಕೊಡುತ್ತೇವೆ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಹಾಗೆ ಕಮೆಂಟ್ ಮಾಡಿ. ಏನಾದರೂ ಕ್ವಶನ್ ಇದ್ದರೆ ನಿಮ್ಮದು ಕಮೆಂಟ್ ಮೂಲಕ ತಿಳಿಸ್ಬೋದು. ಎಲ್ಲರಿಗೂ ಧನ್ಯವಾದಗಳು.